ಎಲ್ಲ ಹಾರ್ಟ್ ಪೇಷೆಂಟ್ಗಳು, ಹಾರ್ಟ್ ಪ್ರಾಬ್ಲಮ್ಮು, ಆಮೇಲೆ ಮನೆಗಳಿದೆ, ತುಂಬ ಮನೆಗಳಿದೆ. ಆಮೇಲೆ ಅಕ್ಕಪಕ್ಕ ಲೈಸೆನ್ಸ್ ತೊಗೊಂಡೆ, ಸೈನ್ ತೊಗೊಂಡೆ ಅವ್ರು ಕೊಡಬೇಕು.
ನಮ್ಮ ಸಿ ಬ್ಲಾಕ್ ಮಹದೇವಪುರದಲ್ಲಿ ಟವರ್ ಅಳವಡಿಕೆ ಆಗಿದೆ. ಈಗಾಗಲೇ ಟವರ್ ಅಳವಡಿಕೆ ಆಗೋಕ್ಕೂ ಮುಂಚೆನೇ ಇವರು ನಮ್ಮ
ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿದಾಗ
ಸ್ಟಾರ್ಟ್ ಮಾಡಿದಾಗಲೇ ಸ್ವಲ್ಪ ನಮ್ಮ ಅಕ್ಕಪಕ್ಕದ ನಿವಾಸಿಗಳು ವಿರೋಧ ಮಾಡಿದ್ದಾರೆ. ವಿರೋಧ ಮಾಡಿದ ಮೇಲೇ ಫಸ್ಟ್ನೇ ಇವರು ಟವರ್ ಹಾಕೋಕ್ಕೂ ಮುಂಚೆನೇ ನಮ್ಮ ಸ್ವಾಮಿಯವರು ಈಗ ನಮ್ಮ ಶ್ರೀರಾಮ್ಪುರ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದಾರೆ. ಫಸ್ಟೇ ಯಾವುದೇ ಕಾರಣಕ್ಕೂ ಅಳ ಅಳವಡಿಸ್ಬಾರ್ದು ಅದನ್ನು, ಅಕ್ಕಪಕ್ಕ ಎಲ್ಲ ವಿರೋಧ ಇದೆ ಇದಕ್ಕೆ, ವಾಯು ಮಾಲಿನ್ಯ ಮತ್ತು ಇನ್ನೇನು ಅದರಿಂದ ಅಡಚಣೆಗಳೆಲ್ಲ ಆಗುತ್ತೆ ಅಂದ್ಬಿಟ್ಟು ಒಂದು ಅರ್ಜಿ ಕೊಟ್ಟಿದ್ದಾರೆ ಆರೋಗ್ಯ ದೃಷ್ಟಿಯಿಂದ.
ಸ್ಟಾರ್ಟ್ ಮಾಡಿ ಆರೋಗ್ಯ ದೃಷ್ಟಿ ಆರೋಗ್ಯ ದೃಷ್ಟಿಯಿಂದ
ಆಯಿತಾ, ಅರ್ಜಿ ಕೊಟ್ಟಾಗಿ ಇದಾಗಿದೆ. ಆಮೇಲೂ ಏನಾಗಿದೆ, ಇದು ಅವರು ಯಾವುದೋ ಒಂದು ಇದಕ್ಕೆ ಏನಾಗಿದೆ ಗೊತ್ತಿಲ್ಲ, ಪರ್ಮಿಷನ್ ಹೆಂಗೋ ಆಗಿದೆ. ಹಾಗೆ ಆದಮೇಲೆ ಅದು ಶುರುವಾಗಿದೆ, ಕ ಅಳವಡಿಕೆ ಆಗಿದೆ ಟವರು. ಅಳವಡಿಕೆ ಆದಮೇಲೂ ಕೂಡ ನಮ್ಮ ಮುಖ್ಯಾಧಿಕಾರಿಗಳಾದಂಥ ನಮ್ಮ ಪಂಚಾಯತಿ ಮುಖ್ಯಾಧಿಕಾರಿಗಳು ಅದನ್ನು ತಡೆ ಹಿಡೀರಿ ಅಂತ ಕೂಡ ಅವರು ಕ್ಯಾನ್ಸಲೇಷನ್ ಲೆಟರ್ ಕೊಟ್ಟಾರೆ. ನೀವು ಮಾಡೋಕ್ಕೆ ನಿಲ್ಲಿಸಿ, ಜನಗಳ ವಿರೋಧ ಇದೆ, ಯಾವುದೇ ಕಾರಣಕ್ಕೂ ಮಾಡಬಾರ್ದು, ಆಮೇಲೆ ಇದೆಲ್ಲನೂ ಕ್ಲಿಯರ್ ಆದಮೇಲೆ ಮಾಡಿರಿ ಅಂತ ಇದು ಮಾಡಿದ್ದಾರೆ. ಆದ್ದರಿಂದ ಇವಾಗ ನಾವು ನಮ್ಮ ಸ ಮಹದೇವಪುರದ ಗ್ರಾಮಸ್ಥಗಳೆಲ್ಲ ಸುಮಾರು ಇನ್ನೂರು ಮುನ್ನೂರು ಮನೆಗಳು
ಯಾವ ಟವರ್ ಸರ್ ಅದು?
ವೊಡಾಫೋನ್
ವೋಡಾಫೋನ್ ಅವ್ರದ್ದು
ಎಷ್ಟು ದಿನಗಳಿಂದ ಇರೋದಲ್ಲಿ? ಎಷ್ಟು ತಿಂಗಳಾಯ್ತು ಅವ್ರು ಇನ್ಸ್ಟಾಲ್ ಮಾಡಿ?
ಒಂದು ಇಪ್ಪತ್ತು ದಿನ, ಒಂದು ತಿಂಗಳು ಒಂದು
ಇಪ್ಪತ್ತು ದಿನ ಇದು ಇಲ್ಲ, ಕರೆಕ್ಟಾಗಿ ಒಂದು ತಿಂಗಳಾಯಿತು, ಒಂದು ತಿಂಗಳಾಯ್ತು.
ಒಂದು ತಿಂಗಳು.
ತಿಂಗಳಾಗಿದೆ.
ಹ್ಞೂ, ಫಸ್ಟ್ ಇವರೇ ಪರ್ಮಿಷನ್ ಕೊಟ್ಟಿದ್ರು ಯಾರು
ಆದರೆ.
ಅಲ್ಲ ಇಲ್ಲ, ಫಸ್ಟ್ ಅರ್ಜಿ ನಾವು ಕೊಟ್ಟು ಫಸ್ಟ್ ಅವ್ರಿಗೆ ಗೊತ್ತಿಲ್ಲ, ಪಂಚಾಯತಿ ಗೊತ್ತಿಲ್ಲ ಈ ಥರ ನಡೀತಿದೆ ಅಂತ.
ಪಂಚಾಯತಿ ಅವರಲ್ಲಿ? ಹ್ಞೂ ಹ್ಞೂ
ಅವ್ರು ಸಡನ್ನಾಗಿ ಹಾಕಕ್ಕೆ ಹೋದರು, ಏನು ಪರ್ಮಿಷನ್ ತಗೊಳ್ದಂದ್ರೆ ಹಾಕಕ್ಕೆ ಹೋದರು. ನಾವೇನು ಮಾಡೋದು, ಇದೇನು ಹಾಕಕ್ಕೆ ಹೋಗಿದೆ ಸರ್, ಇದು ನಿಮ್ಗೇನು ಇದು ಕೊಟ್ಟಿದ್ದ ಲೈಸೆನ್ಸ್ ಕೊಟ್ಟಿದ್ದೀರಾ ಅಂದ. ಇಲ್ಲ, ಲೈಸೆನ್ಸ್ ಕೊಟ್ಟಿಲ್ಲಪ್ಪ ಅಂದರು. ನೀವು ಅರ್ಜಿ ಕೊಡಿ ಅಂದರು. ನಾವು ಹನ್ನೆರಡನೇ ತಾರೀಕು ನಾಲ್ಕನೇ ತಿಂಗಳಲ್ಲಿ ಅರ್ಜಿ ಕೊಟ್ಟಿದ್ವಿ ಸರ್. ಟೋಟಲ್ ಇನ್ನೂರು ಜನ ಸೇರಿ ಎಲ್ಲ ಪಬ್ಲಿಕಲ್ಲಿ ಗಲಾಟೆ ಮಾಡಿ ಅರ್ಜಿ ಕೊಟ್ಟಿದ್ವಿ. ಒಂದು ಸ್ಟೆಪ್ ಹಾಕಿದ್ರು ಅಷ್ಟೇ ಅವರು. ಒಂದು ಸ್ಟೆಪ್ ಹಾಕಿದ ನಾವು ತಡೆದ್ವಿ, ಬಂದು ಕೊಟ್ವಿ. ಅದಕ್ಕೆ ಅವರು ಅರ್ಜಿ ಕೊಡಿ ಅಂದರು. ಅರ್ಜಿ ಕೊಟ್ಟರು. ಅರ್ಜಿ ಕೊಟ್ಟಾದ್ಮೇಲೆ ಅವರು ಐದನೇ ತಿಂಗಳು ಐದನೇ ತಾರೀಕು ಅವರೇ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ. ಅರ್ಜಿ ಕೊಡಿ ಅಂದವರು ಅವರೇ, ಮತ್ತೆ ಪರ್ಮಿಷನ್ ಕೊಡೋರು ಅವರೇ. ತಿರ್ಗಿ ಆಮೇಲೆ ಮತ್ತೆ ನಾವು ಗಲಾಟೆ ಮಾಡೋದಕ್ಕೆ ಅದನ್ನೆಲ್ಲ ಪೂರ್ತಿ ಕ್ಯಾನ್ಸಲೇಷನ್ ಮಾಡಿಸಿದ್ರು. ಟೋಟಲ್ ಕ್ಯಾನ್ಸಲ್ ಮಾಡಿದ್ದೀನಿ, ಇದು ಯಾವುದೇ ಕಾರಣಕ್ಕೂ ಇನ್ನು ಹಾಕಲ್ಲ ಅಂದರು. ನಾನು ಬಿಚ್ಬಿಡಿ ಸರ್, ಬಿಚ್ಚಿಸ್ಬಿಡಿ ಬಿಚ್ಚಿಸ್ಬಿಡಿ ಅದನ್ನು ಅಂದರೆ ಬಿಚ್ಚಿಸ್ತೇನೆ ಇಲ್ಲ. ನಾವು ಹೋರಾಟ ಮಾಡ್ತಾನೇ ಇದ್ದೀವಿ, ಬಿಚ್ಚಿಸ್ತಾನೇ ಇಲ್ಲ. ನಾವು ಸ್ಟೇಷನ್ ವಿಧಾನಪುರ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಲ್ಲ ಕಂಪ್ಲೇಂಟ್.
ಒಟ್ಟಲ್ಲಿ ಅಲ್ಲಿ ಟವರ್ ಹಾಕಿರೋದ್ರಿಂದ ನಿಮ್ಮ ಅಕ್ಕಪಕ್ಕ ಮನೆಯವ್ರಿಗೆ ಮತ್ತೆ ಮಕ್ಕಳಿಗೆಲ್ಲ ತೊಂದರೆ.
ತೊಂದರೆ ಆಗಿದೆ ಸರ್. ಎಲ್ಲ ಹಾರ್ಟ್ ಪೇಷೆಂಟ್ಗಳು, ಹಾರ್ಟ್ ಪ್ರಾಬ್ಲಮ್ಮು, ಆಮೇಲೆ ಮನೆಗಳಿದೆ, ತುಂಬ ಮನೆಗಳಿದೆ. ಆಮೇಲೆ ಅಕ್ಕಪಕ್ಕ ಲೈಸೆನ್ಸ್ ತೊಗೊಂಡೆ, ಸೈನ್ ತೊಗೊಂಡೆ ಅವ್ರು ಕೊಡಬೇಕು. ಇದು ಏಕಾಏಕಿ ಆನ್ಲೈನಲ್ಲಿ ಹಾಕಿದ್ದೀವಿ ಅರ್ಜಿ, ಆನ್ಲೈನಲ್ಲಿ ಹಾಕಿದ್ದೀವಿ ಅಂತಾರೆ. ಆನ್ಲೈನ್ ಹಾಕಿದ್ರೆ ಏನು ಬೇಕಾದ್ರೂ ಕೊಡ್ತಾರೆ ಪಂಚಾಯತಿಲಿ, ಪಟ್ಟಣ ಪಂಚಾಯತಿಲಿ. ನಾವು ಮನೆ ಮಗ ಸತೀಶ್ ಆರಾಧ್ಯ ಅಂತ, ಸತೀಶ್ ಆರಾಧ್ಯ ಅವರು ಆನ್ಲೈನ್ ಹಾಕಿದ್ದು, ಆನ್ಲೈನ್ ಇವ್ರಂತಾರೆ ಆನ್ಲೈನ್ ಹಾಕಿದ್ರು, ಆನ್ಲೈನ್ ಸಾಂಕ್ಷನ್ ಮಾಡ್ದು ಅಂತಾರೆ.
ಅವ್ರು ಯಾರು ಅದು ಮನೆ ಮಾಲೀಕರು ಯಾರು? ಹ್ಞೂ, ಅವರೇ ಹೇಳ್ಬಿಟ್ಟು ಹಾಕ್ಸಿರು ಅಂದ್ರದ? ಹ್ಞೂ
ನಾವು ಹೇಳ್ದೆ ಸರ್, ಆನ್ಲೈನ್ ಏನು ಬೇಕಾದ್ರೂ ಮಾಡ್ತೇವೆ ಸರ್, ಆನ್ಲೈನ್ ಹಾಕಿದ್ರೆ ಅರ್ಜಿ ಹಾಕಿದ್ರೆ ಎಲ್ಲದಕ್ಕೂ ಸಾಂಕ್ಷನ್ ಕೊಡ್ತೀರಾ, ಬಂದು ಸ್ಪಾಟು. ಆಮೇಲೆ ನಾವು ಕೊಟ್ಟಿದ್ದೀವಲ್ಲ ಸರ್, ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ನಾಲ್ಕನೇ ತಿಂಗಳಲ್ಲಿ ನಾವು ಅರ್ಜಿ ಕೊಟ್ಟಿದ್ದೀವಿ ಪಬ್ಲಿಕ್ಕು. ಸ್ಟಾ ಅವರು ಪರ್ಮಿಷನೇ ತಗೊಳ್ದೇನೆ ಹಾಕ್ತಿದ್ರು. ಆಮೇಲೆ ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋಕ್ಕೆ ಮತ್ತೆ ಅವ್ರು ಏನು ಮಾಡಿದ್ರು, ನಮ್ಮ ಅರ್ಜಿನೂ ತಿರಸ್ಕರಿಸಿ ಐದನೇ ತಿಂಗ್ ಐದನೇ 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 ತಾರೀಕು ಐದನೇ ತಿಂಗಳಲ್ಲಿ ಕೊಟ್ಟಿದ್ದಾರೆ.
ಈಗ ನೀವೇನಾದ್ರು ಆ ವಡಾಫೋನ್ದು ಇದಕ್ಕೇನಾದ್ರು ಗಮನಕ್ಕೆ ಸರ್ ಒಂಥರ ಏನು ರಿಮೂವ್ ಮಾಡಿ ಅಂತ.
ಏನು ಹೇಳಿದ್ವಿ, ಇದು ಯಾವುದೇ ಕಾರಣಕ್ಕೂ ಹಾಕೋದು ಬೇಡ, ತೀರ್ಮಾನ ಮಾಡಿ ಅಂದರು. ನಾವು ಕೋರ್ಟ್ಗೆ ಹೋಗ್ತೀವಿ ಅಂದರು. ನಾವು ಕೋರ್ಟ್ ಮುಖಾಂತರ ಮಾಡ್ತೀವಿ ಅಂದ್ರೆ ನಾವು ಕೋರ್ಟ್ಗೂ ಅರ್ಜಿ ಹಾಕಿದ್ದೀವಿ ಸರ್. ಅಲ್ಲಿ ಏನೇನಾಗುತ್ತೆ ಗೊತ್ತಿಲ್ಲ ನಿಮಗೆ, ದೊಡ್ಡ ದೊಡ್ಡ ಅಧಿಕಾರಿಗಳು ಏನೇನಾಗ್ತದೆ ಏನೇನಾಗ್ತದೆ ಗೊತ್ತಿಲ್ಲ, ಕೋರ್ಟು ಕಚೇರಿ ಏನೋ ಗೊತ್ತಿಲ್ಲ
ಟೋಟಲ್ ಇವ್ರೇನಾದ್ರು ಸ್ಪಾಟಿಗೆ ಬಂದು ವಿಸಿಟ್ ಮಾಡ್ತೀನಿ ಅಂತ ಏನಾದ್ರು ಹೇಳಿದ್ರು ಅಧಿಕೃತರು?
ಸರ್. ಬರ್ತಾನೆ ಇಲ್ಲ ಇವರು ಸ್ಪಾಟ್ಗೆ. ಇದು ಸಿ ಒ ಸಾಹೇಬರು ಒಂದು ದಿವಸನೂ ಬಂದೇ ಇಲ್ಲ ಸ್ಪಾಟ್ಗೆ. ಬರ್ತೀನಿ ಬರ್ತೀನಿ ಅಂತಾರೆ, ಮೊನ್ನೆ ಇಂಜಿನಿಯರ್ ಕಳಿಸಿದ್ರು, ಸ್ಟಾಪ್ ಮಾಡಿಸಿದ್ರು. ಮತ್ತು ಏನು ಆಗಲ್ಲ ಬಿಡಪ್ಪ, ನೆಕ್ಸ್ಟ್ ಆಗಲ್ಲ ಅಂತಾರೆ. ಇನ್ನು ಸ್ಪಂದಿಸ್ತಾನೆ ಇಲ್ಲ, ಇದ್ರ ಬಗ್ಗೆ ಸ್ಪಂದಿಸ್ತಾನೆ ಇಲ್ಲ. ಇದಕ್ಕೆ ಏನು ಮಾಡ್ಬೇಕಂದ್ರೆ ನಮಗೂ ಅರ್ಥ ಆಗ್ತಿಲ್ಲ.
ಈ ಮಾಧ್ಯಮದ ಮುಖಾಂತರ.
ಮಾಧ್ಯಮ ಮುಖಾಂತರ ನಾರು ನಮ್ಗೆ ನ್ಯಾಯ ಸಿಗಲಿ ಅಂದ್ಬಿಟ್ಟು ನಾವು ಬಂದಿಲ್ಲ ನೀವು, ಅದಕ್ಕೆ ನಾವು ಕೇಳೋಣ ಅಂತ.
ತಮ್ಮ ಹೆಸರು ಸರ್?
ಸ್ವಾಮಿ ಅಂತ.